ಒಂದು ಬಂಡಾಯ ಅನ್ನೋದು ಸದಾ ಬಾವುಟನೇ ಹಿಡಿಬೇಕಾಗಿಲ್ಲ, ಅಲ್ಲಿ ವ್ಯಂಗ್ಯ ಇರಬಹುದು, ವಿಡಂಬನೆ ಇರಬಹುದು, ವಿಷಾದವೂ ಇರಬಹುದು ಅಂತ ಹೇಳಿ. ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರ Vishada Gaathe ಕೃತಿಯ ಬಿಡುಗಡೆ ವಿಶೇಷವಾಗಿದೆ ಅನ್ನೋದನ್ನು ನೀವೇ ನೋಡಿದ್ದೀರಿ. ಒಂದು ರೀತಿ ಮೆರವಣಿಗೆಯಲ್ಲಿ ಬಂದು ವಿಷಾದದ ಮೆರವಣಿಗೆಯ ಮುಖಾಂತರವಾಗಿ ಸಹ ಈ ಕೃತಿಯ ಬಿಡುಗಡೆಯಾಗಿದೆ. ಮಲ್ಲಿಕಾರ್ಜುನ ಸ್ವಾಮಿ ಬಹಳ ಕ್ರಿಯಾಶೀಲವಾದ ವ್ಯಕ್ತಿ. ತಮ್ಮ ಮನೆಯನ್ನೇ ಒಂದು ರಂಗಮಂದಿರವಾಗಿ ಮಾಡಿಕೊಂಡು ನಾಟಕಗಳನ್ನು ಆಡಿಸ್ತಾ, ನಾಟಕಗಳನ್ನು ಆಡ್ತಾ, ಚಿಂತನಗೋಷ್ಠಿಗಳನ್ನು ಏರ್ಪಡಿಸ್ತಾ, ಹೀಗೆ ಸದಾ ಚಟುವಟಿಕೆಯಿಂದ ಇರತಕ್ಕಂತಹ ಒಬ್ಬ ವ್ಯಕ್ತಿ. ಒಬ್ಬ ಜೀವನದಲ್ಲಿ ಬಂದಂತಹ ದುರಂತಗಳನ್ನು ಹೇಗೆ ಜಯಿಸ್ಬೋದು ಅನ್ನೋದಕ್ಕೆ ನನಗೆ ಮಲ್ಲಿಕಾರ್ಜುನ ಸ್ವಾಮಿ ಒಂದು ಸಂಕೇತ ಅಂತ ನನಗೆ ಅನಿಸುತ್ತೆ. ಅದೆಲ್ಲವನ್ನು ಮೀರಿ ಅವರ ವಿಷಾದ ಏನಿದೆ ಅದು ಕೇವಲ ಕವಿತೆಗಳಲ್ಲಿರುವ ವಿಷಾದ ಅಲ್ಲ, ನಾನು ಅರ್ಥ ಮಾಡಿಕೊಂಡಿರೋ ಹಾಗೆ ಅವರ ಜೀವನದಲ್ಲಿರುವ ವಿಷಾದವೂ ಹೌದು. ಆ ವಿಷಾದವನ್ನು ಮೀರೋದಕ್ಕೆ ಅವರು ಆಯ್ಕೆ ಮಾಡಿಕೊಂಡದ್ದು ಸದಾ ಕ್ರಿಯಾಶೀಲತೆ. ಅಂಥ ಕ್ರಿಯಾಶೀಲ ವ್ಯಕ್ತಿಯು ಪ್ರಯೋಗಶೀಲರೂ ಆಗಿರುವಂತಹ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರ ಈ ಕೃತಿಯನ್ನು ನಾನು ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ. ಬಿಡುಗಡೆ ಮಾಡಿರೋದಕ್ಕೆ ನನಗೆ ಸಂತೋಷನೂ ಆಗಿದೆ. ಈ Vishada Gaathe ಗಾಥೆ ಅನ್ನೋದ್ರ ಬಗೆಗೆ ಅವರು ವಿವರಣೆಯನ್ನು ಅವರ ಕೃತಿಯಲ್ಲಿ ಕೊಟ್ಟಿದ್ದಾರೆ. ನನಗೆ ತಕ್ಷಣ ನೆನಪು ಬಂದದ್ದು ಸುಮಾರು ವರ್ಷಗಳ ಹಿಂದೆ ತುಮಕೂರಿನಲ್ಲಿದ್ದ ವಿ ಚಿಕ್ಕವೀರಯ್ಯನವರು, ವಿಚಿ ಅಂತ ಕವಿಗಳ ಹೆಸರನ್ನು ನೀವು ಕೇಳಿರ್ತೀರಿ ಅಂದ್ಕೊಂಡಿದ್ದೇನೆ. ಅವ್ರದ್ದೊಂದು ವಿಷಾದ ನಕ್ಷೆ ಅಂತ ಒಂದು ಕವಿತೆ ಬಂದಿತ್ತು. ಅದು ವಿಷಾದ ನಕ್ಷೆ, ಇದು Vishada Gaathe. ಈ ವಿಷಾದಗಳು ಯಾಕೆ ಹುಟ್ಟುತ್ತವೆ ಏನು ಅನ್ನೋದೇ ಒಂದು ಪ್ರಶ್ನೆ ಇರುತ್ತೆ. ಆದರೆ ಯಾವುದೇ ಒಬ್ಬ ಕವಿ, ಮ್ಯಾಕ್ಸಿಮ್ ಗಾರ್ಕಿ ಅವರು ಹೇಳೋ ಪ್ರಕಾರ ಕಾಲದ ದನಿಯಾಗಬೇಕು ಅಂತ. ಕಾಲದ ದನಿಯಾಗೋದು ಅಂದರೆ ಹೇಗೆ? ತನ್ನ ದೇಶದ, ತನ್ನ ವರ್ಗದ, ತನ್ನ ಕಣ್ಣಿನ, ತನ್ನ ಕಿವಿಯ, ತನ್ನ ಹೃದಯಕ್ಕೆ ಆಗುವಂತಹ ಪರಿಣಾಮಗಳಿದೆಯಲ್ಲ, ಅದನ್ನು ಒಬ್ಬ ಕವಿ ಧ್ವನಿಸ್ತಾ ಇರಬೇಕು. ಈ ಮುಖಾಂತರ ಒಂದು ಕಾಲದ ದನಿಯಾಗಬೇಕು ಅಂತ ಗಾರ್ಕಿಯವರು ಹೇಳಿದ್ದಾರೆ. ಅಂದರೆ ಒಬ್ಬ ಕವಿ ತನಗೆ ತಾನೇನೆ ತನ್ನಲ್ಲಿ ತನ್ಮಯನಾಗಿ ತನ್ನ ಒಳಗಡೆನೇ ಇರೋದಲ್ಲ. ಈ ಮ್ಯಾಕ್ಸ್ ಅಡರತ್ ಅಂತಕ್ಕಂಥ ಒಬ್ಬ ವಿಮರ್ಶಕ, ಒಬ್ಬ ಲೇಖಕ ಏಕಕಾಲಕ್ಕೆ ಏಕಕಾಲಕ್ಕೆ ಅವನು ಎಚ್ಚರವಾಗಿರಬೇಕು, ತನ್ಮಯತೆಯಿಂದಲೂ ಕೂಡಿರಬೇಕು ಅಂತ. ಜಾಗೃತಿ ಮತ್ತು ತನ್ಮಯತೆ ಎರಡನ್ನೂ ಏಕಕಾಲದಲ್ಲಿ ನಿರ್ವಹಿಸುವುದಿದೆಯಲ್ಲ, ಅದು ಎಲ್ಲ ಲೇಖಕರ, ಎಲ್ಲ ಕಲಾಕಾರರ ಒಂದು ಸವಾಲು ಸಹ ಹೌದು. ಹಾಗೆ ಅದನ್ನು ಮೀರುವ ಕೆಲಸ. ಗಾರ್ಕೆ ಹೇಳಿದಾಗೆ ಕಾಲದ ದನಿಯಾಗಬೇಕು ಅಂದರೆ ಕಾಲದಲ್ಲಿ ಕಳೆದೋಗಬೇಕು ಅಂತ ಅಲ್ಲ.
ನನ್ನ ಗ್ರಹಿಕೆ ಏನು ಅಂದರೆ, ಕಾಲದೊಳಗಿದ್ದು ಕಾಲವನ್ನು ಮೀರುವುದು ಒಬ್ಬ ಉತ್ತಮ ಕವಿಯ ಗುಣಲಕ್ಷಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವನು ಕಾಲದಲ್ಲಿ ಇರಬೇಕಾಗಿರುತ್ತೆ, ಆದರೆ ಕಾಲದಲ್ಲಿ ಕಳೆದೋಗಬಾರ್ದು. ಕಾಲದಲ್ಲಿ ಕಳೆದು ಹೋಗದೆ ಕಾಲವನ್ನು ಅರ್ಥ ಮಾಡ್ಕೊಳ್ತಾ, ಕಾಲದ ಕೆಡುಕುಗಳನ್ನು ನೀಗಿಕೊಳ್ತಾ, ಭವಿಷ್ಯದ ಒಳಿತನ್ನು ಒಳಗೊಳ್ತಾ, ಹೀಗೆ ಕಾಲದೊಳಗಿದ್ದು ಕಾಲವನ್ನು ಮೀರ್ತಕ್ಕಂಥವನಿರ್ತಾನಲ್ಲ, ಅವನು ಒಬ್ಬ ಉತ್ತಮ ಕಲಾಕಾರನೂ ಹೌದು, ಒಬ್ಬ ಕವಿ ಹೌದು, ಅಥವಾ ಒಬ್ಬ ಬೇರೆ ಲೇಖಕ ಅಂತಲೂ ಕರಿಬಹುದಾಗಿರುತ್ತೆ. ಸಾಮಾನ್ಯವಾಗಿ ಈ ವಿಷಾದ ಯಾಕೆ ಹುಟ್ಟುತ್ತೆ, ಈ ಪ್ರಶ್ನೆ ಇದೆ. ನಮ್ಮಲ್ಲಿ ಸಿಟ್ಟಿರುತ್ತೆ, ಆಕ್ರೋಶ ಇರುತ್ತೆ, ಸಂಕಟ ಇರುತ್ತೆ, ಇವೆಲ್ಲ ಇರುತ್ತವೆ. ಒಂದು ವಿಷಾದ ಹುಟ್ಟೋದು ವೈಯಕ್ತಿಕವೂ ಆಗಿರಬಹುದು, ಸಾಮಾಜಿಕವೂ ಆಗಿರ್ಬೋದು. ಹಾಗೆ ನೋಡಿದರೆ ನನಗೆ ಅನ್ಸೋದು ವೈಯಕ್ತಿಕ ಸಾಮಾಜಿಕ ಬೇರೆ ಬೇರೆ ಅಲ್ಲ. ಒಬ್ಬ ವ್ಯಕ್ತಿ ಸಮಾಜದ ಒಳಗಡೆ ಇದ್ದೇ ಇರ್ತಾನೆ, ಹಾಗೇನೆ ಸಮಾಜ ವ್ಯಕ್ತಿ ಒಳಗಡೆ ಒಂದು ಸಮಾಜ ಇರುತ್ತೆ. ಅಂದರೆ ಬಹಿರಂಗದಲ್ಲಿರುವ ಸಮಾಜ ಇದೆಯಲ್ಲ, ಅದು ಅಂತರಂಗಕ್ಕೆ ಬರುತ್ತೆ. ಅಂತರಂಗದ ಕುದಿತದಲ್ಲಿ, ಕುಲುಮೆಯಲ್ಲಿ ಅದು ಒಂದು ರೂಪವನ್ನು ಪಡೆಯುತ್ತೆ, ಆಮೇಲೆ ಹೊರಗಡೆ ಬರುತ್ತೆ. ಹೀಗೆ ಅಂತರಂಗ ಮತ್ತು ಬಹಿರಂಗಗಳ ಈ ಒಂದು ಅಂತರ್ಪ್ರಕ್ರಿಯೆ ಇದೆಯಲ್ಲ, ಇದರಿಂದಲೇ ಯಾವುದಾದ್ರೂ ಕಲೆ ಹುಟ್ಟತಕ್ಕಂಥದ್ದು ಅಥವಾ ಸಾಹಿತ್ಯ ಹುಟ್ಟತಕ್ಕಂಥದ್ದು. ಹಾಗಾಗಿ ವೈಯಕ್ತಿಕವೂ ಮತ್ತು ಸಾಮಾಜಿಕವೂ ಎರಡೂ ಆಗುವ ವಿಷಾದ ಇದೆಯಲ್ಲ, ಅದು ಎಲ್ಲ ಕಾಲದಲ್ಲೂ ಇರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಒಂದು ಅಸಮಾಧಾನದಿಂದ ಹುಟ್ಟಬೋದು ವಿಷಾದ, ಅತೃಪ್ತಿಯಿಂದ ಹುಟ್ಟಬೋದು, ಹೀಗೆ ಬೇರೆ ಬೇರೆ ಕಾರಣಗಳಿರುತ್ತವೆ. ಆದರೆ ವಿಷಾದ ಸಿಟ್ಟು, ವ್ಯಂಗ್ಯ, ವಿಡಂಬನೆ ಇವುಗಳಿಗಿಂತ ಭಿನ್ನವಾದದ್ದು ಅದು. ಏಕೆಂದರೆ ಸಿಟ್ಟು ಮಾಡಿಕೊಂಡ್ರೆ, ವ್ಯಂಗ್ಯ ಮಾಡಿದರೆ, ವಿಡಂಬನೆ ಮಾಡಿದರೆ ಬಹುಪಾಲು ಬಹುಪಾಲು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ, ಅದು ಬಾಹ್ಯ ಶಕ್ತಿಗಳು ಗುರಿಯಾಗಿರುತ್ತವೆ. ಅದಕ್ಕೆ ಯಾರನ್ನೋ ವ್ಯಂಗ್ಯ ಮಾಡ್ತೇವೆ ಅಥವಾ ಸಮಾಜವನ್ನು ವ್ಯಂಗ್ಯ ಮಾಡ್ತೇವೆ, ಸಮಾಜದ ಬಗ್ಗೆ ಸಿಟ್ಟು ಮಾಡ್ಕೋತೇವೆ, ವ್ಯವಸ್ಥೆ ಬಗ್ಗೆ ಸಿಟ್ಟು ಮಾಡ್ಕೊಡ್ತೇವೆ. ಹಾಗೆ ಅದು ಬಾಹ್ಯ ಶಕ್ತಿಗಳಿರ್ತಾವಲ್ಲ, ಬಾಹ್ಯ ಗುರಿಗಳು ಇರುತ್ತವೆ, ಅವರು ಟಾರ್ಗೆಟ್ ಆಗಿರೋದು ಉಂಟು. ಸಾಹಿತ್ಯದಲ್ಲಿ ಇದು ಕಾಣಿಸುತ್ತೆ. ಕೆಲವೊಮ್ಮೆ ಅದು ತನ್ನನ್ನು ತಾನು ವ್ಯಂಗ್ಯ ಮಾಡ್ಕೊಳ್ಳೋರು ಇರ್ತಾರೆ, ತನ್ನನ್ನು ತಾನು ವಿಡಂಬನೆ ಮಾಡ್ಕೊಳ್ಳೋರು ಇರ್ತಾರೆ. ಅದು ಬಹಳ ವಿರಳ ಅದು ಅದು ಆದರೆ ಬಹುಪಾಲು ವ್ಯಂಗ್ಯ, ಸಿಟ್ಟು, ವಿಡಂಬನೆ ಇತ್ಯಾದಿಗಳೆಲ್ಲ ಬಾಹ್ಯ ಗುರಿಗಳನ್ನು ಇಟ್ಕೊಂಡಿರುತ್ತವೆ. ಆದರೆ ವಿಷಾದ ಇದೆಯಲ್ಲ, ವಿಷಾದ ಬಹಳ ವಿಶಿಷ್ಟವಾದ ಯಾಕೆ ಅಂತಂದರೆ ಅದೊಂದು ಒಳವೇದನೆ ಅಂತ ಅನ್ಸುತ್ತೆ. ಒಳವೇದನೆ ಅದು ಸ್ಫೋಟಗೊಳ್ಳದ ಒಂದು ಸಂಕಟ. ಅದು ಸ್ಫೋಟ ಆಗಿರೋದಿಲ್ಲ, ಆದರೆ ಸ್ಫೋಟಗೊಳ್ಳದ ಒಂದು ಸಂಕಟವಾಗಿ ತನ್ನೊಳಗಡೆ ತಾನೇನೆ ಸುಡ್ತಾ ಹೋಗ್ತಾ ಇರುತ್ತೆ, ಮನಸ್ಸನ್ನು ಸುಡ್ತಾ ಇರುತ್ತೆ. ಆ ಸುಡುವ ಸುಡೋದಿದೆಯಲ್ಲ, ಆ ಕುದಿತ ಇದೆಯಲ್ಲ, ಆ ಒಳ ಕುದಿತದಿಂದ, ಒಳವೇದನೆಯಿಂದ, ಸ್ಫೋಟಗೊಳ್ಳದ ಸಂಕಟದಿಂದ ಹುಟ್ಟತಕ್ಕಂತಹ ರಚನೆಗಳು ನಿಜವಾದ ಅರ್ಥದಲ್ಲಿ ವಿಷಾದಗಾಥೆಗಳಾಗಿರುತ್ತವೆ ಅಂದ್ಕೊಂಡಿದ್ದೇನೆ ನಾನು. ಅಲ್ಲೊಂದು ತಳಮಳ ಇರುತ್ತೆ, ಅಲ್ಲೊಂದು ಕಳವಳ ಇರುತ್ತೆ. ಆ ಕಳವಳ ಕೆಲವೊಮ್ಮೆ ವೈಯಕ್ತಿಕ, ಇನ್ನೊಮ್ಮೆ ಸಾಮಾಜಿಕ, ಒಂದು ಸಮಾಜದ ಸನ್ನಿವೇಶವನ್ನು ನೋಡಿದಾಗಲೂ ತಳಮಳ ಹುಟ್ಟಬೋದು, ಕಳವಳ ಆಗ್ಬೋದು, ಸಂಕಟ ಆಗ್ಬೋದು, ವೇದನೆ ಬರ್ಬೋದು. ಇನ್ನು ಕೆಲವು ಸಾರಿ ವೈಯಕ್ತಿಕ ಅನುಭವಗಳ ಕಾರಣಕ್ಕಾಗಿಯೂ ಅದು ಆಗೋಕ್ಕೆ ಸಾಧ್ಯ ಇರುತ್ತೆ. ಆದರೆ ಇವೆರಡರ ನಡುವೆ ನಾನು ಆರಂಭದಲ್ಲಿ ಹೇಳಿದಾಗೆ ಒಂದು ಅಂತರ್ ಸಂಬಂಧ ಇರುತ್ತೆ. ಇನ್ನೊಂದು ವಿಶೇಷ ನನಗೆ, ವಿಷಾದ ಆತ್ಮನಿರೀಕ್ಷೆಯೂ ಆಗಬಲ್ಲದು, ಸಮಾಜ ವಿಮರ್ಶೆಯೂ ಆಗಬಲ್ಲದು, ಎರಡೂ ಸಾಧ್ಯತೆಗಳು ಈ ವಿಷಾದಕ್ಕಿರುತ್ತವೆ. ಇಂಥ ಒಂದು ತಾತ್ವಿಕ ಭಿತ್ತಿಯ ಹಿನ್ನೆಲೆಯ ಒಳಗಡೆ ಮಲ್ಲಿಕಾರ್ಜುನ ಸ್ವಾಮಿ ಮಹಾಮನೆಯವರ ಈ ಕೃತಿಯನ್ನು ನೋಡಬೇಕಾಗಿರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಈ ವಿವರಗಳನ್ನು ನಾನು ಹೇಳಿದೆ. ಈ ಕೃತಿಗಳನ್ನು ಕುರಿತಂತೆ ಅಥವಾ ಈ ಕವಿತೆಗಳನ್ನು ಕುರಿತಂತೆ ಇದಕ್ಕೆ ಮುನ್ನುಡಿ ಬರೆದಿರೋ ದಿವಾಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಸರಳವಾಗಿರುವಂತೆ ಇವು ಶಕ್ತವಾಗಿಯೂ ಇವೆ ಅಂತ. ಅಂದರೆ ನಮ್ಮಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಷ್ಟೇ ಅಲ್ಲ, ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಕೆಲವು ಮೂಢನಂಬಿಕೆಗಳಿರುತ್ತವೆ. ಸರಳವಾಗಿದ್ದರೆ ಶಕ್ತಿಯುತವಾಗಿರೋದಿಲ್ಲ, ಸಂಕೀರ್ಣವಾಗಿರೋದೇ ಬಹಳ ಮಹತ್ವವಾದದ್ದು. ಹೆಚ್ಚು ಕೃತಿ ಬರೆದರೆ ಪೊಳ್ಳಾಗಿರುತ್ತೆ, ಕಡಿಮೆ ಕೃತಿ ಬರೆದವರೆಲ್ಲ ಮೌಲ್ಯವಾದ ಕೃತಿ ಬರೀತಾರೆ. ಇವೆಲ್ಲ ಸಾಪೇಕ್ಷವಾದ ಪರಿಕಲ್ಪನೆಗಳು ಇವು. ಆದರೆ ಆ ಥರದ ಮೌಢ್ಯ ಇರುತ್ತೆ ಬಹಳ ಹೆಚ್ಚು. ಇವಾಗ ಆನಾ ಕೃಷ್ಣರಾಯರು ನೂರಕ್ಕೂ ಹೆಚ್ಚು ಕಾದಂಬರಿ ಬರೆದ್ರು. ನೂರಕ್ಕೂ ಹೆಚ್ಚು ಕಾದಂಬರಿ ಬರೆದ ಅನಕೃ ಅವರ ಎಲ್ಲ ಕಾದಂಬರಿಗಳು ಅತ್ಯುತ್ತಮ ಅಲ್ಲದೆ ಇದ್ದಿರಬಹುದು. ಆದರೆ ನೂರಕ್ಕೂ ಹೆಚ್ಚು ಕಾದಂಬರಿಗಳು ಕನ್ನಡದ ಓದುಗರ ಅಭಿರುಚಿಯನ್ನು ಮೂಡಿಸಿವೆ, ಓದುವ ಸಮುದಾಯವನ್ನು ಸೃಷ್ಟಿ ಮಾಡಿವೆ, ವಿಸ್ತರಿಸಿವೆ ಅನ್ನೋದು ಅಷ್ಟೇ ಮುಖ್ಯ ಸಾಂಸ್ಕೃತಿಕವಾಗಿ. ಅದೊಂದು ಸಾಹಿತ್ಯಿಕವಾದ ಬೆಳವಣಿಗೆ. ಒಬ್ಬೊಬ್ಬ ಒಂದೊಂದು ಒಬ್ಬೊಬ್ಬ ಲೇಖಕ ತನ್ನದೇ ಆದ ರೀತಿಯಲ್ಲಿ ತನ್ನದೇ ಆದಂಥ ಒಂದು ಕೊಡುಗೆಯನ್ನು, ಕೆಲಸವನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಕಡಿಮೆ ಕೃತಿ ಬರೆದವರೆಲ್ಲ ಮೌಲ್ಯವಾದದ್ದನ್ನು ಬರೀತಾರೆ ಅಂತಾಗಲಿ, ಹೆಚ್ಚು ಕೃತಿ ಬರೆದವರೆಲ್ಲ ಕೆಟ್ಟದ್ದನ್ನು ಬರೀತಾರೆ ಅಂತಾಗಲಿ, ಸರಳವಾದದ್ದೆಲ್ಲ ದುರ್ಬಲವಾಗಿರುತ್ತೆ ಅಂತ ಆಗಲಿ, ಸಂಕೀರ್ಣವಾದದ್ದೇ ಮಹತ್ವದ್ದು ಅಂತಾಗಲಿ, ಇಂಥ ಮೌಢ್ಯಗಳಿದಾವಲ್ಲ, ಈ ಮೌಢ್ಯದಿಂದ ಹೊರಗಡೆ ಬರಬೇಕಾಗಿರುತ್ತೆ. ಅದಕ್ಕೆ ದಿವಾಕರ್ ಬರೆದ ಆ ಸಾಲು ನನಗೆ ಬಹಳ ಮುಖ್ಯ ಅಂತ ಅನಿಸುತ್ತೆ. ಅಂದರೆ ಸರಳವಾಗಿವೆ ಇವು ನಿಜ, ಆದರೆ ಶಕ್ತಿಶಾಲಿಯಾಗಿವೆ. ಅಂದರೆ ಸರಳವಾಗಿದ್ದು ಶಕ್ತಿಶಾಲಿಯಾಗಿರುತ್ತವೆ. ಸರಳತೆಯ ಲಕ್ಷಣ ಏನು ಅಂದರೆ ಸಂವಹನಶೀಲತೆ ಅಷ್ಟೇನೇನೆ, ಬೇಗ ಸಂವಹನೆ ಆಗತ್ತೆ. ಸಂಕೀರ್ಣವಾದದ್ದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕೆಲವು ಸಾರಿ ನಾವು ವಿಮರ್ಶಕರ ಮರೆನೂ ಹೋಗಬೇಕಾಗಿರುತ್ತೆ, ಅಥವಾ ಐದಾರು ಸರಿ ಓದ್ಕೊಳ್ಬೇಕಾಗಿರುತ್ತೆ. ಅದು ಬೇರೆ ವಿಷಯ, ಅದು ಬೇರೆಯೇ ಚರ್ಚೆ. ಆದರೆ ಮಹಾಮನೆಯವರ ಈ ಕವಿತೆಗಳು, ವಿಷಾದ ಗಾಥೆಯ ಈ ಕವಿತೆಗಳು ಏನಿವೆ ಅವು ನಿಜವಾಗೂ ಸರಳವಾಗಿವೆ, ಆದರೆ ಅಷ್ಟೇ ಶಕ್ತಿಶಾಲಿಯಾಗಿವೆ, ದುರ್ಬಲವಾದ ರಚನೆಗಳಲ್ಲ ಅನ್ನೋದು ಬಹಳ ಮುಖ್ಯವಾದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಹೆಚ್ಚು ಸಂವಹನಶೀಲವಾಗಿವೆ ಇವು ಅಂತ.
ಒಂದು, ನಾನು ಹೆಚ್ಚು ಕೃತಿಗಳ ಬಗ್ಗೆ ಈಗ ರಾಜಶೇಖರ್ ಮಠಪತಿಯವರು ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಹೆಚ್ಚು ಮಾತಾಡೋದಿಲ್ಲ, ಎಷ್ಟು ಸಾಧ್ಯ ಅಷ್ಟನ್ನು ಮಾತಾಡ್ತೇನೆ. ಅವರ ಕೃತಿಯನ್ನು ಕುರಿತು ಅವರೇ ವಿವರವಾಗಿ ಮಾತಾಡ್ತಾ ಇದ್ದಾರೆ. ಈ ಸಿಟ್ಟು, ವ್ಯಂಗ್ಯ, ವಿಡಂಬನೆಗಳಿಗಿಂತ ಇದು ಬಹಳ ವಿಭಿನ್ನವಾದದ್ದು ಅಂತ ನಾನು ಹೇಳಿದೆ. ಮುಖ್ಯವಾಗಿ ಮಹಾಮನೆಯವರ ಈ ರಚನೆಗಳಲ್ಲಿ ಕಾಣಿಸ್ತಕ್ಕಂಥದ್ದೇನು, ನನಗೆ ಪ್ರಧಾನವಾಗಿ ಕಾಣಿಸ್ತಕ್ಕಂಥದ್ದು ಮತ್ತು ಕತ್ತಲು ಮತ್ತು ಬೆಳಕು. ಬದುಕು ಅನ್ನೋದೇನೇನೆ ಕತ್ತಲು ಮತ್ತು ಬೆಳಕಿನ ಒಂದು ರೂಪಕ ಅದು. ಆ ರೂಪಕವನ್ನು ಇಲ್ಲಿ ತರ್ತಾರೆ. ಅವರಿಗೆ ವೇದನೆ ಆಗತ್ತೆ. ಇಲ್ಲಿ ವಾಚನ ಮಾಡಿದಂತಹ ಕವಿತೆಗಳನ್ನು ಕೇಳಿ, ಈ ಎರಡು ಮೂರು ಕವಿತೆಗಳು ಕೆಲವು ಧ್ವನಿಯಾಗಿ ಬಂದು, ಒಬ್ಬರು ವಿವೇಕಾನಂದ ಬಂದು ಇಲ್ಲೇ ಓದಿದರು ಅದನ್ನು. ಅಲ್ಲೆಲ್ಲ ಒಂದು ಏನೋ ಒಂದು ವೇದನೆ ಇದೆ. ಆ ವೇದನೆ ಏನನ್ನು ಕುರಿತದ್ದು? ಆ ವೇದನೆ ನಮ್ಮ ಸಾಮಾಜಿಕ ಸನ್ನಿವೇಶದಲ್ಲಿ ಆಗ್ತಾ ಇರತಕ್ಕಂತಹ ವಿದ್ಯಮಾನಗಳನ್ನು ಕುರಿತಂತಹ ವೇದನೆ ಅದು. ಅಂದರೆ ಈ ವೇದನೆಗೂ ಸಹ ಒಂದು ಪ್ರತಿರೋಧದ ಲಕ್ಷಣ ಇರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗ ನಾವು ಬಂಡಾಯದವರು ಬರೀತಾ ಇರುವಾಗ ಆಕ್ರೋಶವೇ ಬಂಡಾಯ ಅನ್ನುವಂಥ ಭಾವನೆ ಇತ್ತು. ಆದರೆ ನಾವು ಬರೆದಿದ್ದನ್ನು ಅನೇಕರು ಗಮನಿಸದೇ ಇಲ್ಲ. ನಾನು ಎಪ್ಪತ್ತ ಒಂಬತ್ತು ಎಂಬತ್ತರಲ್ಲಿ ಹೇಳಿದೆ, ಒಂದು ಬಂಡಾಯ ಅನ್ನೋದು ಸದಾ ಬಾವುಟನೇ ಹಿಡಿಬೇಕಾಗಿಲ್ಲ, ಅಲ್ಲಿ ವ್ಯಂಗ್ಯ ಇರಬಹುದು, ವಿಡಂಬನೆ ಇರಬಹುದು, ವಿಷಾದವೂ ಇರಬಹುದು ಅಂತ ಹೇಳಿ. ಹಾಗಾಗಿ ಪ್ರತಿರೋಧದ ಗುಣಗಳಿದಾವಲ್ಲ, ಅದು ಸಿಟ್ಟಾಗಿ ಬರಬಹುದು, ವ್ಯಂಗ್ಯವಾಗಿ ಬರ್ಬೋದು, ವಿಡಂಬನೆಯಾಗಿ ಬರ್ಬೋದು, ತಣ್ಣನೆಯ ಒಂದು ವಿಷಾದವಾಗಿ ಬರ್ಬೋದು. ಅಂದರೆ ಒಬ್ಬನಿಗೆ ಸಾಮಾಜಿಕ ವಿದ್ಯಮಾನಗಳನ್ನು ನೋಡಿ ಒಬ್ಬ ಕವಿಯೋ ಲೇಖಕನೋ ಅನುಭವಿಸುವ ವೇದನೆ ಸಹ ಒಂದು ರೀತಿಯ ಪ್ರತಿರೋಧದ ಒಂದು ಮಾದರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ಮಹಾಮನೆಯವರ ಈ ರಚನೆಗಳಲ್ಲಿ ವಿಷಾದದ ಮುಖಾಂತರವಾಗಿಯೇ ನಮ್ಮ ಸಾಮಾಜಿಕ ವಿದ್ಯಮಾನಕ್ಕೆ ಒಡ್ಡಿದ ಒಂದು ತಣ್ಣನೆಯ ಪ್ರತಿರೋಧ ಇದೆ. ಅದು ಸಂಕಟದಿಂದ ಬರ್ತಾ ಇದೆ. ಕೆಲವರಲ್ಲಿ ಪ್ರತಿರೋಧ ಸ್ಫೋಟಗೊಳ್ಳುತ್ತೆ, ಇದು ಸ್ಫೋಟಗೊಳ್ಳದ ಸಂಕಟವಾಗಿರುತ್ತೆ. ಅಂಥದ್ದೊಂದು ಗುಣಲಕ್ಷಣ ಇವರ ಕೃತಿಯಲ್ಲಿರೋದನ್ನು ನಾನು ನೋಡ್ ನೋಡಬಹುದು. ಇಲ್ಲಿ ನೋಡಿ, ಅಯ್ಯೋ ಅಯ್ಯೋ ಕುದಿಯುತ್ತಿದೆ ಕಡಲು, ಕೆಲವು ಸಾಲಗಳನ್ನು ಹೇಳೋದಾದರೆ ಕುದಿಯುತ್ತಿದೆ ಕಡಲು. ನಾನು ಕುದಿ ಅನ್ನುವಂಥ ಪದವನ್ನು ಮುಂಚೆನೂ ಬಳಸ್ತೇನೆ ನಾನು. ಬಣ್ಣ ಹಚ್ಚಿದ ನಟ ದಿಕ್ಕೆಟ್ಟು ಕಂಗಾಲಾಗಿ ಕುಸಿದು ಕುಳಿತಿದ್ದಾನೆ. ಈ ಇಂಥ ಸಾಲುಗಳೆಲ್ಲ ಏನು ಹೇಳುತ್ತವೆ? ಎಲ್ಲೋ ಒಂದು ಕಡೆ ತಮಗಿರೋ ತಳಮಳ, ಕಳವಳ, ಆ ವಿಷಾದವನ್ನೇ ಹೇಳ್ತಕ್ಕಂಥವು. ರಾತ್ರಿ ಒದ್ದಾಡುತ್ತಿದೆ, ನಿದ್ರೆ ಓಡಿ ಹೋಗಿದೆ, ಹಾಸಿಗೆಗೆ ಕೆಂಡ ಸುರಿದವರು ಯಾರು? ನಾನು ಸಿದ್ಧವಾಗುತ್ತಿದ್ದೇನೆ ಪಾಳು ಬಿದ್ದ ಖಾಲಿ ಮನೆಯಲ್ಲಿ ಒಬ್ಬನೇ ಒಂಟಿಯಾಗಿ ಚೌಕಾಬಾರ ಆಡಲು. ಈ ಥರ ಒಂದು ಕತ್ತಲ ಲೋಕದ ಒಳಗಡೆ ತಳವಳಿಸುವ ಮನಸ್ಸು ಕಡೆಗೆ ಹಾರೈಸೋದು ಬೆಳಕನ್ನ.
ಅಂದರೆ ಈ ಈ ರಚನೆಗಳಲ್ಲಿ ಒಂದು ಕಡೆ ಕತ್ತಲು ರೂಪಕವಾಗುತ್ತೆ, ಇನ್ನೊಂದು ಕಡೆ ಬೆಳಕು. ಆ ಬೆಳಕಿನ ಶೋಧವನ್ನು ನಾವು ನೋಡ್ತೇವೆ. ಕೆಲವು ಸಾರಿ ಬೆಳಕು ಅಸಹಾಯಕತೆಯಿಂದನೂ ಹುಟ್ಟೋದುಂಟು, ಮತ್ತು ಒಂದು ನಿರೀಕ್ಷೆ ಆಗೋದುಂಟು, ಒಂದು ಆಶಾವಾದವೂ ಆಗೋದುಂಟು. ಅಂಥ ಒಂದು ಬೆಳಕು ಅಂತ ಅನೇಕ ಸಾಲುಗಳು ಇವರಲ್ಲಿ ಸಿಗುತ್ತವೆ. ಬೆಳ್ಳಿ ಬೆಳಕ ಅರಸಿ ಹೆಜ್ಜೆ ಹಾಕುವುದು, ಆರಿ ಹೋಗಿದೆ ಈ ಮನೆಯ ಬೆಳಕು, ಬಾಗಿಲ ತೆಗೆದರೆ ಹೊರಗೂ ಕತ್ತಲು, ನನ್ನ ಮನ ಕತ್ತಲ ಕಿತ್ತೆಸೆದು ಬೆಳಕ ಅರಸುತ್ತಲೇ ಇರುತ್ತದೆ, ಬೆಳಕ ಬಳ್ಳಿಯ ಕರೆತನ್ನಿ ಬೆಳದಿಂಗಳು ನರ್ತಿಸಲಿ ನಾಡ ತುಂಬೆಲ್ಲ, ತಾರೆಗಳೇ ಇಳೆಗೆ ಬಂದು ಬೆಳಕಾಗಿ. ಈ ಥರ ಬೆಳಕನ್ನು ಹಾರೈಸ್ತಾರೆ. ಯಾಕೆ ಅಂದರೆ ಸುತ್ತಲೂ ಬೆಳಕ ನುಂಗುವ ರಕ್ಕಸರು ಇದ್ದಾರೆ ಎನ್ನುವ ಕಾರಣಕ್ಕಾಗಿ. ಬೆಳಕು ಅನ್ನೋದು ಬರೀ ಬೆಳಕಲ್ಲ, ಅದು ಬೆಳಕು ಅನ್ನೋದು ಸಮಾಜದ ಒಳಿತನ್ನು ಬಯಸ್ತಕ್ಕಂಥದ್ದಾಗಿರುತ್ತೆ. ಒಂದು ರೀತಿಯಲ್ಲಿ ನಾವು ಬಯಸ್ತಕ್ಕಂತಹ ಒಂದು ಸಾಮಾಜಿಕ ಸನ್ನಿವೇಶ ಸೃಷ್ಟಿಯಾಗಬೇಕು ಅನ್ನೋದಾಗಿರುತ್ತೆ. ಹಾಗಾಗಿ ಬೆಳಕಿಗೆ ಒಂದು ಸಾಮಾಜಿಕವಾದ ಆಯಾಮವೂ ಉಂಟು. ಆದರೆ ಆ ಬೆಳಕನ್ನೇ ನುಂಗತಕ್ಕಂಥ ರಕ್ಕಸರು ಸುತ್ತಲೂ ಇದ್ದಾರೆ. ಹಾಗಾಗಿ ಅಯ್ಯೋ ಬರಿದಾಗುತ್ತಿದೆ ಬೆಳಕ ಭಂಡಾರ, ಈ ಥರದ ಒಂದು ವೇದನೆ ಸಹ ಇಲ್ಲಿರೋದನ್ನು ನಾವು ನೋಡ್ತೇವೆ. ಸೊ ಹೀಗೆ ಈ ಎಲ್ಲ ರಚನೆಗಳಿದಾವಲ್ಲ, ಈ ಎಲ್ಲ ರಚನೆಗಳ ಹಿಂದಿರೋದೇನು ಹಾಗಾದರೆ? ಮತ್ತೆ ನಾನು ಗಾರ್ಕಿಯ ಒಂದು ಮಾತಿಗೆ ಹೋಗ್ತೇನೆ. ನಮ್ಮ ಸಿಟ್ಟು, ವ್ಯಂಗ್ಯ, ವಿಡಂಬನೆ ಇವೆಲ್ಲದರ ಹಿಂದೆ ಒಂದು ಮಾನವೀಯ ಮಿಡಿತವಿರಬೇಕು ಅಂತ ಮ್ಯಾಕ್ಸಿಮ್ ಗಾರ್ಕಿಯವರು ಹೇಳ್ತಾರೆ. ಅಂದರೆ ಮಹಾಮನೆಯವರ ಈ ರಚನೆಗಳೇನಿವೆ, ಇಲ್ಲಿರುವ ವಿಷಾದ ಇದೆಯಲ್ಲ, ಅದು ಪಲಾಯನವಲ್ಲ ಅದು. ಏಕೆಂದರೆ ವಿಷಾದದಿಂದ ಸುಮ್ಮನೆ ಕೂತಿದ್ದಾರೆ. ಕೆಲವು ಸಾರಿ ನಮ್ಮಲ್ಲಿ ಬರುತ್ತೆ ಮಾತು, ಲೇಖಕರೆಲ್ಲ ಮೌನವಾಗಿದ್ದಾರೆ ಅಂತ ಟೀಕೆಗಳನ್ನು ಕೇಳಿರ್ತೀರಿ ನೀವು. ಆದರೆ ಕೆಲವರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸಾಮಾಜಿಕ ವಿದ್ಯಮಾನಕ್ಕೆ ಪ್ರತಿಕ್ರಿಯಿಸ್ತಾ ಇರ್ತಾರೆ. ಕೆಲವರು ಕವಿತೆ ಬರೆದು ಪ್ರತಿಕ್ರಿಯಿಸ್ತಾರೆ, ಲೇಖನ ಬರೆದು ಪ್ರತಿಕ್ರಿಯಿಸ್ತಾರೆ. ಇನ್ನು ಕೆಲವರು ಈ ಸಂದರ್ಭದಲ್ಲಿ ಏನೂ ಮಾಡೋಕ್ಕಾಗೋದಿಲ್ವಲ್ಲಪ್ಪ ಅಂತ ಅಸಹಾಯಕತೆಯಿಂದಲೇ ಒಳಗಡೆ ನರಳ್ತಾನೆ ಪ್ರತಿಕ್ರಿಯಿಸ್ತಾ ಇರ್ತಾರೆ. ಒಬ್ಬೊಬ್ಬರ ಪ್ರತಿಕ್ರಿಯೆ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ಎಲ್ಲರೂ ಮೌನವಾಗಿದ್ದಾರೆ ಲೇಖಕರೆಲ್ಲರೂ ಸಾಹಿತ್ಯ ಕ್ಷೇತ್ರದಲ್ಲ ಅಂತಲೂ ನಾನಂತೂ ಭಾವಿಸ್ಕೊಂಡಿಲ್ಲ. ಮತ್ತು ಎಲ್ಲದಕ್ಕೂ ಪ್ರತಿಕ್ರಿಯಿಸುವುದಕ್ಕಾಗಿಯೇ ಲೇಖಕರ ಅವತಾರ ಎತ್ತಿದ್ದಾರೆ ಎನ್ನುವ ಭ್ರಮೆಯೂ ಬೇಕಾಗಿಲ್ಲ ನಮಗೆ. ಏಕೆಂದರೆ ಅದಕ್ಕೆ ಪ್ರತಿಕ್ರಿಯಿಸ್ತಕ್ಕಂತಹ ಅನೇಕ ವಲಯಗಳು ನಮ್ಮ ನಡುವೆ ಇದ್ದೇ ಇರುತ್ತವೆ. ಎಲ್ಲದಕ್ಕೂ ನಾವು ಪ್ರತಿಕ್ರಿಯಿಸಲೇಬೇಕು ಅನ್ನೋದು ಏನಿಲ್ಲ. ಒಂದು ಸಾರ್ವಜನಿಕವಾದಂಥ ಕ್ರಿಯಾಶೀಲತೆ ಇರೋ ಪ್ರತಿಕ್ರಿಯಿಸ್ತಾ ಇರ್ತಾರೆ. ಒಬ್ಬ ಕತೆ ಬರೀತಾನೆ, ಒಬ್ಬ ಇನ್ನೇನೋ ಕವಿತೆ ಬರೀತಾನೆ, ಕೆಲವು ಮೌನದಲ್ಲಿ ಅಸಹಾಯಕತೆಯಿಂದ ನರಳ್ತಾನೆ. ಇವೆಲ್ಲವೂ ಒಂದಲ್ಲ ಒಂದು ರೀತಿಯ ಪ್ರತಿರೋಧದ ಲಕ್ಷಣಗಳೇನೇನೆ. ಹಾಗಾಗಿ ಮಹಾಮನೆಯವರ ಈ ರಚನೆಗಳು ಒಂದು ಪ್ರತಿರೋಧದ ಒಂದು ಮಾದರಿ, ಅದಕ್ಕೊಂದು ಆಯಾಮ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಗಾರ್ಕಿ ಹೇಳಿದಾಗೆ ಇದರ ಹಿಂದಿರೋದು ಒಂದು ಮಾನವೀಯವಾದಂಥ ಮಿಡಿತ. ಅಂದರೆ ನಮಗೆ ಮುಖ್ಯವಾದದ್ದೇನೆ ಒಂದು ಮಾನವೀಯ ಸಮಾಜ ಬೇಕು ಅಂತ.
ಎಲ್ಲಿ ಮಾನವೀಯ ಸಮಾಜವನ್ನು ನಾವು ಬಯಸ್ತೇವೆ ಅಲ್ಲಿ ಸೌಹಾರ್ದತೆ ಇರುತ್ತೆ, ಸಮಾನತೆ ಇರುತ್ತೆ, ಸೋದರತೆ ಇರುತ್ತೆ, ಪರಸ್ಪರ ಮನುಷ್ಯ ಸಂಬಂಧಗಳು ಗಾಢವಾಗಿರುತ್ತವೆ. ಮನುಷ್ಯ ಸಂಬಂಧಗಳು ಗಾಢವಾಗದೆ ಯಾವುದೇ ಸಿದ್ಧಾಂತವನ್ನು ನಾವು ಇನ್ನೊಬ್ಬರಿಗೆ ತಲುಪಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ನಂಬ್ಕೊಂಡಂಥವನು ನಾನು. ಹಾಗಾಗಿ ಮನುಷ್ಯ ಸಂಬಂಧಗಳಿದಾವಲ್ಲ, ಅವು ಬಹಳ ಮುಖ್ಯವಾದವು. ಎಲ್ಲಿ ಮನುಷ್ಯ ಸಂಬಂಧಗಳು ಮುಖ್ಯ ಆಗತ್ತೆ ಅಲ್ಲಿ ಪರಸ್ಪರ ವಿನಿಮಯ ಸಾಧ್ಯ ಇರುತ್ತೆ, ಸಂವಾದ ಸಾಧ್ಯ ಇರುತ್ತೆ. ಸಂವಾದ ಸಾಧ್ಯ ಇದ್ದರೆ ಪ್ರಜಾಪ್ರಭುತ್ವ ಉಳಿಯುತ್ತೆ. ಹಾಗಾಗಿ ಪ್ರಜಾಪ್ರಭುತ್ವ ಎನ್ನುವುದೇ ಒಂದು ಮಾನವೀಯವಾದಂಥ ಒಂದು ಆಯಾಮ. ಆ ಮಾನವೀಯವಾದ ತುಡಿತಗಳನ್ನು ಕೊಟ್ಟಿರುವಂತಹ ಈ ರಚನೆಗಳನ್ನು ಕೊಟ್ಟಿರೋ ನಮ್ಮ ಮಹಾಮನೆಯವರನ್ನು ಅಭಿನಂದಿಸ್ತೇನೆ. ಜೊತೆಗೆ ಒಂದು ಮಾತನ್ನು ಹೇಳಬೇಕು, ಅವ್ರಿಗೆ ಕವಿತೆಯನ್ನೇ ಉಸಿರಾಡ್ತಿದ್ದೀನಿ ಅಂತ. ಅವರು ಮಾಡುವ ಕಾರ್ಯಕ್ರಮಗಳನ್ನು ನೋಡಿ ಅನೇಕರ ಕವಿತೆಗಳನ್ನು ಓದ್ತಾ ಇರ್ತಾರೆ ಅವರು. ಬೇರೆ ಬೇರೆಯವರ ಕವಿತೆಗಳನ್ನು, ತಮ್ಮ ಕವಿತೆಗಳನ್ನು ಅಷ್ಟೇ ಅಲ್ಲ, ಬೇರೆ ಬೇರೆಯವರ ಕವಿತೆಗಳನ್ನು ಓದ್ತಿರ್ತಾರೆ. ಕವಿತೆ ಅನ್ನೋದು ಅವ್ರಿಗೆ ಏನಾಗಿದೆ ಅಂದರೆ ತನ್ನೊಳಗಿನ ಒಂದು ಪ್ರಾಣಶಕ್ತಿ ಅಂತ ಭಾವಿಸ್ಕೊಂಡಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ, ಅದಕ್ಕೆ ಅಥವಾ ಸಾಕ್ಷಿಯಾಗಿರುವಂಥ ಕೆಲವು ಸಾಲುಗಳು ಈ ಕೃತಿಯಲ್ಲಿವೆ, ಅದನ್ನು ಓದೋದಕ್ಕೆ ಇಷ್ಟಪಡ್ತೇನೆ. ನನಗೆ ಬಾಯಾರಿದರೆ ನಾನು ಕವಿತೆಯನ್ನು ಕುಡಿಯುತ್ತೇನೆ, ಅದು ನನ್ನ ದಾಹವ ಇಂಗಿಸುತ್ತದೆ. ನನಗೆ ಹಸಿವಾದರೆ ನಾನು ಕವಿತೆಯನ್ನು ಸೇವಿಸುತ್ತೇನೆ, ಅವು ನನ್ನ ಹಸಿವನ್ನು ನೀಗಿಸುತ್ತವೆ. ಅಂದರೆ ಕವಿತೆಯನ್ನು ಸೇವಿಸುವುದು, ಕವಿತೆಯನ್ನು ಕುಡಿಯುವುದು ಅನ್ನೋದರ ಅರ್ಥ ಏನಂದರೆ ಕವಿತೆಯನ್ನು ಬದುಕೋದು. ಕವಿತೆಯನ್ನು ಬದುಕೋದು ಅಂದರೆ ಏನರ್ಥ? ಕವಿತೆ ಮಾನವೀಯವಾಗಿರಬೇಕು ಅಂದರೆ ಆ ಮಾನವೀಯತೆಯನ್ನು ಬದುಕ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನನಗೆ ಖಲೀಲ್ ಗಿಬ್ರಾನ್ ಹೇಳಿದ ಒಂದು ಮಾತು ನೆನಪಿಗೆ ಬರುತ್ತೆ. ನನ್ನ ತಾಯಿ ಒಂದೂ ಕವಿತೆಯನ್ನು ಬರೆಯಲಿಲ್ಲ, ಆದರೆ ನೂರಾರು ಕವಿತೆಗಳನ್ನು ಬದುಕಿದಳು. ನನ್ನ ತಾಯಿ ಒಂದೂ ಕವಿತೆಯನ್ನು ಬರೆಯಲಿಲ್ಲ, ಆದರೆ ನೂರಾರು ಕವಿತೆಗಳನ್ನು ಬದುಕಿದಳು. ಆ ನೂರಾರು ಕವಿತೆಗಳನ್ನು ಬದುಕುವ ಮನಸ್ಸು ಇವತ್ತು ನಮ್ಮ ದೇಶಕ್ಕೆ ಬೇಕಾಗಿದೆ, ನಮ್ಮ ಸಮಾಜಕ್ಕೆ ಬೇಕಾಗಿದೆ, ನಮ್ಮ ಸಾಹಿತ್ಯಕ್ಕೆ ಬೇಕಾಗಿದೆ. ಅಂಥದ್ದೊಂದು ನೂರಾರು ಕವಿತೆಗಳನ್ನು ಬದುಕುವ ಮಾನವೀಯ ಮನಸ್ಸು ನಮ್ಮದಾಗಲಿ ಎನ್ನುವ ಒಂದು ಪ್ರೇರಣೆಯನ್ನು ಕೊಡುವಂಥ ವಿಷಾದಗಾಥೆಯನ್ನು ಕೊಟ್ಟಂಥ ಮಹಾಮನೆಯವರನ್ನು ನಾನು ಅಭಿನಂದಿಸಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.